ಈ ದೇಶದ್ರೋಹದ ಪ್ರಧಾನ ಸೂತ್ರಧಾರಿ, ಎಲ್ಲರಿಗಿಂತ ನಾನು ಶುದ್ಧ, ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳುವಂತಹ ಬಿಜೆಪಿ ಪಕ್ಷ ಅಲ್ವಾ? ಇದು ನೇರವಾಗಿ ನಮ್ಮ ನಿಮ್ಮ ನಿತ್ಯ ಬದುಕಿನ ಪ್ರಶ್ನೆ. ನಮ್ಮ ಬದುಕನ್ನು ಕಸಿದು ಅವರ ಲಾಭವನ್ನು ಜಾಸ್ತಿ ಮಾಡುವುದಕ್ಕೆ ಎಲೆಕ್ಟ್ರಲ್ ಬಾಂಡ್ ಅಂತ ಹೆಸರು. ಅವರ ಬೊಕ್ಕಸಕ್ಕೆ 76 ಕೋಟಿ ಸಿಕ್ತು ಆಡಳಿತಾರೂಢ ಬಿಜೆಪಿ ಸರ್ಕಾರಕ್ಕೆ. ಆದರೆ ಅದೇ ಸಮಯದಲ್ಲಿ ಒರಿಸ್ಸಾದ ಆದಿವಾಸಿಗಳ, ದಲಿತರ, ಬಡವರ ಜಮೀನು, ನೀರು, ಬದುಕು ನಾಶ ಆಯಿತು. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ವಿಶೇಷ ಸರಣಿ ಸ್ವತಂತ್ರ ಭಾರತದ ಬೃಹತ್ ಭ್ರಷ್ಟಾಚಾರ, ಬಾಂಡ್ ಹಗರಣ, ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು, ಇದರ ಮತ್ತೊಂದು ಕಂಪನಿಗೆ ನಿಮಗೆ ಸ್ವಾಗತ. 16,252 ಕೋಟಿ ರೂಪಾಯಿ ಏನು ಎಲೆಕ್ಟ್ರಲ್ ಬಾಂಡ್ಗಳನ್ನು ಕಂಪನಿಗಳು ಖರೀದಿ ಮಾಡಿ ಪಕ್ಷಗಳಿಗೆ 2008ರಿಂದ 2024ರ ಜನವರಿ ತನಕ ಕೊಟ್ಟಿವೆ. ಇದರಲ್ಲಿ 35% ಕಂಪನಿಗಳು ಗಣಿಗಾರಿಕೆ, ತೈಲ ಮತ್ತು ಗ್ಯಾಸ್ ಇವುಗಳ ಗಣಿಗಾರಿಕೆಗೆ, ಸ್ಟೀಲ್, ಕಬ್ಬಿಣ ಮತ್ತು ಕಲ್ಲಿದ್ದಲು ಗಣಿಗಾರಿಕೆಗಳಲ್ಲಿ ನಿರತರವಾಗಿರುವಂತಹ ಕಂಪನಿಗಳೇ ಜಾಸ್ತಿ. ಹಾಗೂ ಈ ಕಂಪನಿಗಳು ಪ್ರಧಾನವಾಗಿ ಬಿಜೆಪಿಗೆ, ಅದಾದ ನಂತರದಲ್ಲಿ BJD ಅಂತಹ ಒರಿಸ್ಸಾಕ್ಕೆ ಮಾತ್ರ ಸೀಮಿತವಾಗಿರುವ ಪಕ್ಷಕ್ಕೆ, ಬಿಜು ಜನತಾದಳ್ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಪ್ರಧಾನವಾಗಿ ನೀಡಿದ್ದಾರೆ. ಯಾಕೆ ನೀಡಿದ್ದಾರೆ? ಯಾತಕ್ಕೆ ಬಿಜೆಪಿಗೆ ಪ್ರಧಾನವಾಗಿ ಈ ಬಗೆಯ ಕ್ಷೇತ್ರದಲ್ಲಿ ನಿರತರಾಗಿರೋರು ಕೊಟ್ಟಿದ್ದಾರೆ ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನೀವು ಗಣಿಗಾರಿಕೆಯನ್ನು ಮಾಡಬೇಕು ಅಂತಂದರೆ ವಿಶೇಷವಾಗಿ ಪರಿಸರ ಅನುಮತಿಯನ್ನು ಪಡ್ಕೊಳ್ಬೇಕು. ಹಾಗೂ ಆದಿವಾಸಿಗಳು ವಾಸ ಮಾಡ್ತಿರುವಂತಹ ಕಡೆ, ಕಾಡುಗಳು ನಿಬಿಡವಾಗಿರುವಂತಹ ಕಡೆ ನೀವು ಗಣಿಗಾರಿಕೆಯನ್ನು ಮಾಡೋಕ್ಕೆ ಹೊರಟ್ರೆ, ಕೆಲವು ಝೋನ್ಗಳಲ್ಲಿ ಗಣಿಗಾರಿಕೆ ಮಾಡಬೇಕು ಅಂತಿತ್ತು, ಅದೆಲ್ಲವನ್ನು ಕೂಡ ಬದಲಾವಣೆ ಮಾಡ್ತಿದ್ದಾರೆ. ಏನಿಲ್ಲ ಅಂದರೂ ಕೂಡ ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್, ಪರಿಸರದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತದೆ ಎನ್ನುವಂತಹ ಒಂದು ಅಧ್ಯಯನ ಮಾಡಿ ಅದನ್ನು ಕಮ್ಮಿ ಮಾಡುವುದಕ್ಕೆ ಅಥವಾ ಅದನ್ನು ಇಲ್ಲವಾಗಿ ಮಾಡುವುದಕ್ಕೆ ತಾನು ಏನೇನು ಮಾಡ್ತೀನಿ ಅಂತನ್ಬಿಟ್ಟು ಯೋಜನೆಗಳನ್ನು ಸರ್ಕಾರದ ಮುಂದಿಟ್ಟು ಯೂನಿಯನ್ ಮಿನಿಸ್ಟ್ರಿ, ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಳ್ಬೇಕು. ಅದೇ ರೀತಿ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್, ತಾನು ಈ ಯೋಜನೆಯನ್ನು ಮಾಡಿದ್ರೆ ಸಾಮಾಜಿಕ ಪರಿಣಾಮ ಏನಾಗ್ತದೆ, ಯಾವ್ಯಾವ ರೀತಿ ಜನರು ಅಲ್ಲಿ ಬದುಕ್ತಾರೆ, ಎಷ್ಟು ಜನ ತಮ್ಮ ಜೀವನೋಪಾಯವನ್ನು, ಜೀವನವನ್ನು ಕಳೆದುಕೊಳ್ಬೇಕಾಗ್ತದೆ, ಹೀಗಾಗಿ ಈ ಯೋಜನೆಯಿಂದ ಏನು ಕಳ್ಕೊಳ್ತಾರೆ ಅದನ್ನು ಕಾಂಪನ್ಸೇಟ್ ಮಾಡುವುದಕ್ಕೆ ಏನೇನು ಇವರು ಮಾಡ್ತಾರೆ, ಇವೆಲ್ಲವೂ ಕೂಡ ಕಡ್ಡಾಯವಾಗಿ ಒಂದು ಯೋಜನಾ ವರದಿಯ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಂಡಿಸಬೇಕು. ಹಾಗೂ ಪರಿಸರ ಇಲಾಖೆ ಪ್ರಧಾನವಾಗಿ ಅರಣ್ಯ ಸಂಪತ್ತನ್ನು ಮತ್ತು ಆದಿವಾಸಿಗಳನ್ನು ರಕ್ಷಿಸುವ ದೃಷ್ಟಿಯಿಂದ ಪ್ರಧಾನವಾಗಿ ಅದಕ್ಕೆ ಹೆಚ್ಚಿನ ತೂಕವನ್ನು ಕೊಟ್ಟು ಮತ್ತು ಅವರ ಮೇಲೆ ಸಾಧ್ಯವಾದಷ್ಟು ಕಡಿಮೆ ಪರಿಣಾಮ ಬೀರುವಂತಹ ಯೋಜನೆಯಾಗಿದ್ದರೆ ಮಾತ್ರ ಅದಕ್ಕೆ ಅನುಮತಿಯನ್ನು ಕೊಡಬೇಕು. ಹಾಗೂ ಇಂತಹ ಅನುಮತಿ ಇಲ್ಲದೀರ ಇಂಥ ಯೋಜನೆಗಳು ಜಾರಿಗೆ ಬರಲೇಬಾರದು.
ಇನ್ಫ್ಯಾಕ್ಟ್ ಇನ್ನೂ ಕೂಡ 2013ರಲ್ಲಿ UPA ಸರ್ಕಾರ ತನ್ನ ಅವಧಿ ಮುಗಿಯುವ ಕೊನೆ ಹೊತ್ತಿಗೆ ತಂದಂತಹ ಒಂದು ಇಂತಹ ಯೋಜನೆಗಳಲ್ಲಿ ಜನರ ಜಮೀನನ್ನು ವಶಪಡಿಸ್ಕೊಳ್ಬೇಕಾದ್ರೆ ಪುನರ್ವಸತಿ ಮತ್ತು ಪುನರ್ನಿರ್ಮಾಣದ ಯೋಜನೆ ಅಂತಂದರು. ಅದರ ಪ್ರಕಾರ ಒಂದು ನಿರ್ದಿಷ್ಟವಾದಂಥ ಪ್ರದೇಶದಲ್ಲಿ ನೀವು ಒಂದು ಯೋಜನೆಯನ್ನು ತರ್ತೀರಾ ಅಂತಂದರೆ ಅಲ್ಲಿಯ ಕನಿಷ್ಠ 75% ಜನರಾದರೂ ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಬೇಕು, ಸಾರ್ವಜನಿಕರ ಸಮ್ಮತಿ ಇರಬೇಕು ಮತ್ತು ಪರಿಹಾರವನ್ನು ಯೋಜನೆಯನ್ನು ಮೊದಲು ಮುಂದಿಟ್ಟು ಪರಿಹಾರವನ್ನು ಮಾಡಿ ಪುನರ್ವಸತಿಯನ್ನು ಮಾಡಿ ಆ ನಂತರ ಯೋಜನೆಯನ್ನು ಕೈಗೆತ್ಕೊಳ್ಬೇಕು ಅನ್ನುವಂಥ ಯೋಜನೆಯನ್ನು ಮುಂದಿಟ್ಟಿದ್ರು. ಆಮೇಲೆ BJP ಸರ್ಕಾರ ಬಂದಾದಮೇಲೆ ಸುಗ್ರೀವಾಜ್ಞೆಯ ಮೂಲಕ ಅದನ್ನು ಕಿತ್ತಾಕುವ ಎಲ್ಲ ಯೋಜನೆಗಳನ್ನು ಕೂಡ ಮಾಡಿದ್ರು. ಆದರೆ ಈ ರೀತಿ ಮಾಡಿದಾಗ ಗಣಿಗಾರಿಕೆ ಅಂದರೆ ಭೂಗರ್ಭದ ಒಳಗೆ ಇರುವಂತಹ ಸಂಪತ್ತನ್ನು ಅಗೆದು ಬಗೆದು ಅದನ್ನು ಎಕ್ಸ್ಪೋರ್ಟ್ ಮಾಡಿ ಲಾಭ ಮಾಡುವಂತಹ ಒಂದು ಪ್ರಾಥಮಿಕ ಬಂಡವಾಳಶಾಹಿ ವ್ಯವಸ್ಥೆ ದಸೆನಲ್ಲಿರುವಂತಹ ನಮ್ಮ ದೇಶದ ಬಂಡವಾಳಶಾಹಿಗಳು ಅವರ ಲಾಭವೇ ಕಡಿಮೆ ಆಗ್ಬಿಡ್ತದೆ ಹಿಂಗಾದರೆ. ಹೀಗಾಗಿ ಆಳುವ ಸರ್ಕಾರಗಳಿಗೆ ಅವರು ಯಾವಾಗಲೂ ಕೂಡ ಒತ್ತಡವನ್ನು ಸಾಧ್ಯವಾದಷ್ಟು ಪರಿಸರ ನಿಯಮಗಳನ್ನು ಸಡಿಲ ಮಾಡುವುದಕ್ಕೆ, ಈ ಸೋಷಿಯಲ್ ಇಂಪ್ಯಾಕ್ಟ್ಮೆಂಟ್ ಅಸೆಸ್ಮೆಂಟು, ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟನ್ನು ಇಲ್ಲದಂತೆ ಮಾಡುವುದಕ್ಕೆ ಅಥವಾ ಅದನ್ನು ಕಡ್ಡಾಯವಾಗಿ ಮಾಡದೇ ಇರುವುದಕ್ಕೆ, ಜನರು ಪ್ರತಿಭಟನೆ ಮಾಡಿದ್ರೆ ಅದನ್ನು ಹೇಗಾದರೂ ಮಾಡಿ ನಿಪಟಾಯಿಸುವುದಕ್ಕೆ, ಇವೆಲ್ಲವನ್ನು ಕೂಡ ತನ್ನ ಪರವಾಗಿ ಕಾರ್ಪೊರೇಟ್ ಗಣಿಗಾರಿಕೆ ಕಂಪನಿಗಳು ತನ್ನ ಪರವಾಗಿ ಮಾಡುವುದಕ್ಕೆ ಸರ್ಕಾರಗಳ ಮೇಲೆ ಒತ್ತಡವನ್ನು ತರ್ತಾರೆ. ಆ ಒತ್ತಡದ ಒಂದು ರೂಪ ಅವುಗಳಿಗೆ ಕೊಡುವಂತಹ ದೇಣಿಗೆ. ಇವತ್ತು ಎಲೆಕ್ಟ್ರಲ್ ಬಾಂಡನ್ನು ನೀವು ನೋಡಿದ್ರೆ, ಈಗಾಗಲೇ ನಾನು ಹೇಳ್ದಂಗೆ ಈ ಕ್ಷೇತ್ರದಲ್ಲಿ ಇರುವಂತಹ ಅವರಿಗೆ 16,252 ಕೋಟಿ ರೂಪಾಯಿನಲ್ಲಿ ಹೆಚ್ಚು ಕಡಿಮೆ ಸುಮಾರು 5-6 ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಈ ಥರದ ಕಂಪನಿಗಳೇ ಕೊಟ್ಟಿದ್ದಾವೆ. ಆ ಕಂಪನಿಗಳಲ್ಲಿ ಪ್ರಮುಖವಾದದ್ದು ವೇದಾಂತ ಕಂಪನಿ. ಈ ವೇದಾಂತ ವಿದೇಶಿ ಮೂಲದ ಕಂಪನಿ, ಅನಿಲ್ ಅಗರ್ವಾಲ್ ಅಂತ ಭಾರತೀಯ ಮೂಲದ ವ್ಯಕ್ತಿ, ಆದರೆ ಲಂಡನ್ನ ಮೂಲದ ಕಂಪನಿ ಇದು. ಇದು ಪ್ರಧಾನವಾಗಿ ನೈಸರ್ಗಿಕ ಅನಿಲ, ತೈಲ ಸಂಪನ್ಮೂಲ ಮತ್ತು ಕಲ್ಲಿದ್ದಲು ಹಾಗೂ ಕಬ್ಬಿಣ ಗಣಿಗಾರಿಕೆಯಲ್ಲಿ ವಿಶೇಷವಾಗಿ ತನ್ನನ್ನು ತೊಡಗಿಸ್ಕೊಂಡೇ ಇದೆ. ಹೀಗಾಗಿ ಈಗಾಗಲೇ ನಾನೇನು ಹೇಳಿದೆ, ಪರಿಸರ, ಸಾಮಾಜಿಕ ನಿಯಮಗಳು ಇತ್ಯಾದಿಗಳೆಲ್ಲವೂ ಕೂಡ ಸಡಿಲವಾದರೆ ಅಥವಾ ತಾನು ಅದರಲ್ಲಿ ತಪ್ಪು ಮಾಡಿದ್ರೂ ಕೂಡ ಅದನ್ನು ಗಮನಿಸದೆ ತನಗೆ ಅವಕಾಶವನ್ನು ಕೊಟ್ಟರೆ ಮಾತ್ರ ಇವರು ತಮ್ಮ ಲಾಭವನ್ನು, ಜನರನ್ನು, ದೇಶದ ಸಂಪತ್ತನ್ನು ಲೂಟಿ ಮಾಡಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ಹೀಗಾಗಿಯೇ ಇವರು ಒಟ್ಟಾರೆ 400 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿದ್ರೆ ಅದರಲ್ಲಿ 250 ಕೋಟಿ ರೂಪಾಯಿ ವೇದಾಂತ ಕಂಪನಿ 250 ಕೋಟಿ ರೂಪಾಯಿಯನ್ನು ಕೇವಲ BJP 230 ಕೋಟಿ ರೂಪಾಯಿಯನ್ನು BJP ಕೊಟ್ಟಿದೆ. ತಮ್ಮ ಪರದೆಯ ಮೇಲೆ ವೇದಾಂತ ಕಂಪನಿ ಯಾವ್ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ದೇಣಿಗೆ ಕೊಟ್ಟಿದೆ ಅನ್ನೋದನ್ನು ಹೇಳುತ್ತೆ. ಇದು ಕೂಡ ಮಾರ್ಚ್ 21ಕ್ಕೆ SBI ಕೊಟ್ಟಂಥ ಈ ಆಲ್ಫಾ ನ್ಯೂಮರಿಕಲ್ ನಂಬರ್ ಕೋಡನ್ನು ಕೊಟ್ಟಾದ್ಮೇಲೆ ಎರಡನ್ನು ಮ್ಯಾಚ್ ಮಾಡಿ ಸ್ವತಂತ್ರ ಪತ್ರಕರ್ತರು ಸಾಧಾರವಾಗಿ ಕೊಟ್ಟಿರುವಂತಹ ಅಧ್ಯಯನ ಪೂರ್ಣವಾದಂಥ ಮಾಹಿತಿ ಇದು. BJPಗೆ 230 ಕೋಟಿ, ಕಾಂಗ್ರೆಸ್ಸಿಗೆ 125 ಕೋಟಿ ಹಾಗೂ ಬಿಜು ಜನತಾದಳಕ್ಕೆ, ಬಿಜು ಜನತಾದಳ ಕೇವಲ ಒರಿಸ್ಸಾದಲ್ಲಿದೆ, ಇಡೀ ಭಾರತದಲ್ಲಿ ಅತ್ಯಂತ ಗಣಿಗಾರಿಕಾ ಉದ್ಯಮ ಸ್ನೇಹಿ ರಾಜ್ಯ ಅಂತ ಯಾವುದಾದ್ರೂ ಇದ್ದರೆ ಅದು ಬಿಜು ಜನತಾದಳ್. ಅವರಿಗೆ 40 ಕೋಟಿ ರೂಪಾಯಿಯಷ್ಟು. ಇವತ್ತು ಬಿಜು ಜನತಾದಳಗೆ ಬಂದಿರುವಂತಹ ಒಟ್ಟಾರೆ ಚುನಾವಣಾ ಬಾಂಡಿನ ದೇಣಿಗೆಗಳಲ್ಲಿ ಅತಿ ಹೆಚ್ಚು ದೇಣಿಗೆ ಬಂದಿರುವಂಥದ್ದು ಈ ರೀತಿ ಗಣಿಗಾರಿಕೆ ಮೂಲದ ಕಂಪನಿಗಳಿಂದ, ಅದರಲ್ಲಿ ವೇದಾಂತ ಪ್ರಮುಖವಾದದ್ದು. ಇದು ಹೇಗೆ ವರ್ತಿಸಿದೆ ಅಂತ ನೀವು ನೋಡೋದಾದರೆ ಕೆಲವು ಕ್ರೊನಾಲಜಿಯನ್ನು ಅರ್ಥ ಮಾಡ್ಕೋಬೇಕು ನಾವು. ಕ್ರೊನಾಲಜಿ ಸಮಜ್ ಲೀಜಿಯೇ, ನಮ್ಮ ಅಮಿತ್ ಶಾ ಅವರು ಹೇಳಿದ್ದಾರೆ. ಒಂದು 2-3 ಕ್ರೊನಾಲಜಿ ವೇದಾಂತದ ಲೆಕ್ಕದಲ್ಲಿ ನೋಡೋಣ. 2019ರಲ್ಲಿ ವೇದಾಂತ ಕಂಪನಿಗಳ ಮೇಲೆ IT raid ಆಗುತ್ತೆ. ಯಥಾ ಪ್ರಕಾರ ವೇದಾಂತ ಕಂಪನಿ ಕೂಡ ಇದೆಲ್ಲ ಮಾಮೂಲೇ ಬಿಡಿ, ಇದರಲ್ಲಿ ವಿಶೇಷ ಏನೂ ಇಲ್ಲ ಅಂತಾರೆ. 2019ರ ಏಪ್ರಿಲ್ 16, ದಯವಿಟ್ಟು ಜ್ಞಾಪಿಸ್ಕೊಳ್ಳಿ, 2019ರ ಏಪ್ರಿಲ್ 16ಕ್ಕಾಗಲೇ ಮೊದಲ ಲೋಕಸಭಾ ಚುನಾವಣೆಯ ಮೊದಲ ಸುತ್ತಿನ ಚುನಾವಣೆ ಪ್ರಾರಂಭ ಆಗಿತ್ತು. ಆಗ 39 ಕೋಟಿ ರೂಪಾಯಿಗಳಷ್ಟು ಎಲೆಕ್ಟ್ರಲ್ ಬಾಂಡನ್ನು ವೇದಾಂತ ಕಂಪನಿ ಖರೀದಿ ಮಾಡುತ್ತೆ. ಇವತ್ತು ಮಾರ್ಚ್ 21ರ ಆಲ್ಫಾ ನ್ಯೂಮೆರಿಕಲ್ ನಂಬರ್ನ ಟ್ಯಾಲಿ ಮಾಡಿದ ಮೇಲೆ, ಮ್ಯಾಚ್ ಮಾಡಿದ ಮೇಲೆ ಸ್ಪಷ್ಟವಾಗಿರುವ ಸಂಗತಿ ಏನಪ್ಪ ಅಂದರೆ, ಆ 39 ಕೋಟಿ ರೂಪಾಯಿಯನ್ನು ಕೂಡ ಎನ್ಕ್ಯಾಶ್ ಮಾಡ್ಕೊಂಡಿರುವ ಪಕ್ಷ BJP. ಅಂದರೆ ವೇದಾಂತ ಕಂಪನಿ ಚುನಾವಣೆ ನಡೆಯುವ ಹೊತ್ತಿನಲ್ಲಿ BJP ಪಕ್ಷಕ್ಕೆ 39 ಕೋಟಿ ರೂಪಾಯಿ ದೇಣಿಗೆ ಕೊಡ್ತಾರೆ. ಪರಿಣಾಮ ಏನಾಗುತ್ತೆ? ಏಪ್ರಿಲ್ 25ನೇ ತಾರೀಕೇನೆ ಅವರಿಗೆ ರಾಜಸ್ಥಾನದಲ್ಲಿ ಅವರ ಆಯಿಲ್, ತೈಲ ಮತ್ತು ನೈಸರ್ಗಿಕ ಅನಿಲದ ಯೋಜನೆಯನ್ನು ವಿಸ್ತರಣೆ ಮಾಡಿಕೊಳ್ಳುವುದಕ್ಕೆ ಪರಿಸರದ ಅನುಮತಿ ಸಿಗುತ್ತೆ. ಅಷ್ಟು ಮಾತ್ರ ಅಲ್ಲ, ಜಾರ್ಖಂಡ್ನಲ್ಲಿ ಅವರ ಸ್ಟೀಲ್ ಫ್ಯಾಕ್ಟ್ರಿ ಏನಿತ್ತು, ಕಾರ್ಖಾನೆ, ಸ್ಟೀಲ್ ಉತ್ಪಾದನೆ, ಉಕ್ಕು ಉತ್ಪಾದನೆಯ ಘಟಕ ಏನಿತ್ತು, ಅದನ್ನು ಇನ್ನೊಂದಷ್ಟು ವಿಸ್ತರಣೆ ಮಾಡುವುದಕ್ಕೆ Union Ministry of Environment, Forest and Climate Change ಅಂದರೆ ಕೇಂದ್ರ ಸರ್ಕಾರದ ಇಲಾಖೆಯಿಂದ ಅನುಮತಿ ಸಿಗುತ್ತೆ. 2019ರ ಏಪ್ರಿಲ್ 16ಕ್ಕೆ 39 ಕೋಟಿ ರೂಪಾಯಿ BJPಗೆ ಸಲ್ಲಿಸಲಾಗುತ್ತೆ. ಬದಲಿಗೆ ಕೇಂದ್ರ ಸರ್ಕಾರ ಕೇವಲ ಒಂದು ವಾರದಲ್ಲಿ ನೆನೆಗುದಿಗೆ ಬಿದ್ದಂಥ ಇವರ ಎರಡೂ ಯೋಜನೆಗಳಿಗೆ ಪರವಾನಗಿಯನ್ನು ಕೊಡ್ತಾರೆ. ಇದು ಕ್ರೊನಾಲಜಿ ಒಂದು. ಎರಡನೇ ಕ್ರೊನಾಲಜಿ ನೋಡೋಣ. 2021ರ ಡಿಸೆಂಬರ್ 3ನೇ ತಾರೀಕು ಒರಿಸ್ಸಾದ ಕಲಹಂಡಿ ಜಿಲ್ಲೆಯಲ್ಲಿ ಇದೇ ವೇದಾಂತ ಕಂಪನಿಗೆ ಅಲ್ಯೂಮಿನಿಯಂ ಸ್ಮೆಲ್ಟಿಂಗ್ ಮಾಡುವಂತಹ ಒಂದು ಯೋಜನೆಯನ್ನು ವಿಸ್ತರಣೆ ಮಾಡುವಂತಹ ಒಂದು ಘಟಕವನ್ನು ಅಲ್ಲಿ ಹಾಕೊಂಡಿದ್ರು. ಈ ಘಟಕದ ವಿಸ್ತರಣೆಗೆ ಪರಿಸರ ನಿಯಮಗಳನ್ನು ಸರಿಯಾಗಿ ನೀವು ಅನುಸರಿಸಿಲ್ಲ ಅಂತೇಳಿ ಯೂನಿಯನ್ ಮಿನಿಸ್ಟ್ರಿ ಅಂದರೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಡಿಸೆಂಬರ್ 3ನೇ ತಾರೀಕಿಗೆ ಕೆಲವು ಆಕ್ಷೇಪಣೆಗಳನ್ನು ಇಟ್ಟು ಒಂದು ಪತ್ರವನ್ನು ಬರೀತಾರೆ. ಯಾವಾಗ? 2021ರ ಡಿಸೆಂಬರ್ 3ಕ್ಕೆ. 2022ರ ಜನವರಿ 10ಕ್ಕೆ, ಅಂದರೆ ಕೇವಲ 1 ತಿಂಗಳು 5 ದಿವಸದಲ್ಲಿ ವೇದಾಂತ ಕಂಪನಿ 76 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡನ್ನು ಖರೀದಿ ಮಾಡ್ತಾರೆ. 76 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡನ್ನು ಎನ್ಕ್ಯಾಶ್ ಮಾಡ್ಕೊಂಡಿರೋ ಪಕ್ಷ ಯಾವುದು? ಮತ್ತೆ ಆಲ್ಫಾ ನ್ಯೂಮರಿಕಲ್ ನಂಬರ್ನ ಮ್ಯಾಚಿಂಗು ಸ್ಪಷ್ಟವಾಗಿ ಏನು ಹೇಳ್ತಿದೆ ಅಂದರೆ ಇಡೀ 76 ಕೋಟಿ ರೂಪಾಯಿಯನ್ನು BJP encash ಮಾಡ್ಕೊಂಡಿದೆ. ಅವಾಗ ನಿಮಗೆ ಗೊತ್ತಿದೆ, ವೆಸ್ಟ್ ಬೆಂಗಾಲ್ ಚುನಾವಣೆ ಹತ್ತಿರ ಇತ್ತು. ಅದಾದ 6 ತಿಂಗಳಿಗೇನೆ ಮತ್ತೆ ಉತ್ತರ ಪ್ರದೇಶದ ಚುನಾವಣೆಯೂ ಕೂಡ ಬರ್ತಾ ಇತ್ತು. 76 ಕೋಟಿ ರೂಪಾಯಿ ಕೊಟ್ಟರು. ಪರಿಣಾಮ ಏನಾಯಿತು? 2022ರ ಜನವರಿ 10ಕ್ಕೆ 76 ಕೋಟಿ ರೂಪಾಯಿ BJPಗೆ ಸಲ್ಲಿಸಲಾಗುತ್ತೆ ಎಲೆಕ್ಟ್ರಲ್ ಬಾಂಡು. 2022ರ ಫೆಬ್ರವರಿ 22, ಕೇವಲ 2 ತಿಂಗಳ ಒಳಗಡೆ ಕಂಪನಿಯ CEO ಘೋಷಿಸ್ತಾರೆ, ನಮ್ಮ ಅಲ್ಯೂಮಿನಿಯಂ ಘಟಕದ ವಿಸ್ತರಣಾ ಯೋಜನೆ ನಿರಾತಂಕವಾಗಿ ಮುಂದುವರಿಯಲಿದೆ. ಅಬ್ಜೆಕ್ಷನ್ ಏನಾಯಿತು? ನೀವೇ ಆಕ್ಷೇಪಣೆ, ಪರಿಸರದ ವಿಷಯದ ಬಗ್ಗೆ ಆಕ್ಷೇಪಣೆ ಸಲ್ಲಿಸಿದ್ದಾರೆ ಅಂದ್ರೆ ಅರ್ಥ ಏನು? ಅಲ್ಯೂಮಿನಿಯಂ ಸ್ಮೆಲ್ಟಿಂಗ್ ಪ್ಲಾಂಟ್ ಒಂದು ಕಡೆ ಹಾಕ್ತಾರೆ ಅಂತಂದರೆ ಅದರಿಂದ ಬರುವ ದುರ್ನಾತ, ಅದರಿಂದ ಬರುವ ಮಾಲಿನ್ಯ ಅಂತರ್ಜಲಕ್ಕೆ ಹೋಗುತ್ತೆ, ವಾಯು ಮಂಡಲವನ್ನು ವ್ಯಾಪಿಸುತ್ತೆ. ಸುತ್ತಮುತ್ತಲ ಜನರು, ಆದಿವಾಸಿಗಳು, ಬಡವರು, ದಲಿತರು ಬದುಕಿರ್ತಾರೆ, ಅವರ ಇಡೀ ಕುಡಿಯುವ ನೀರು ಹಾಳಾಗೋಗುತ್ತೆ, ಅವ್ರ ಜಮೀನು ಇತ್ಯಾದಿಗಳೆಲ್ಲ ಸರ್ವನಾಶ ಆಗುತ್ತೆ, ಕಾಡು ಪ್ರಾಣಿಗಳು ವಿಶೇಷವಾಗಿ ಕಾಡು ನಾಶವಾಗುತ್ತೆ. ಇವೆಲ್ಲಕ್ಕೂ ಕೂಡ ಇದನ್ನು ತಡೆಗಟ್ಟುವಂತೆ ನೀವೇನು ಮಾಡ್ತೀರಾ ಅಂತ ಆಕ್ಷೇಪಣೆ. 76 ಕೋಟಿ ರೂಪಾಯಿ ಕೊಟ್ಟ ಮೇಲೆ ಆ ಆಕ್ಷೇಪಣೆಗೆ ಇವರೇನು ಉತ್ತರ ಕೊಟ್ಟರು, ಜೊತೆಗೆ ಏನೇನು ಕ್ರಮ ತೆಗೆದುಕೊಂಡ್ರು ಆ ಆಕ್ಷೇಪಣೆಗೆ ಪೂರಕವಾಗಿ ಎನ್ನುವಂತಹ ಯಾವ ವರದಿಯೂ ಲಭ್ಯವಿಲ್ಲ. ಬದಲಿಗೆ 76 ಕೋಟಿ ರೂಪಾಯಿ ಕೊಟ್ಟಂಥ 2 ತಿಂಗಳಲ್ಲಿ ಆ ಕಂಪನಿಯ CEO ನಮ್ಮ ವಿಸ್ತರಣಾ ಯೋಜನೆ ಯಾವುದೇ ಅಡೆತಡೆಗಳಿಲ್ಲದೆ, ಯಾವುದೇ ಬದಲಾವಣೆ ಇಲ್ಲದೆ ನಿರಾತಂಕವಾಗಿ ಮುಂದುವರೆದಿದೆ ಅಂತ ಹೇಳಿಕೆ ಕೊಡ್ತಾರೆ. ಅರ್ಥ ಏನು? ಅವರ ಬೊಕ್ಕಸಕ್ಕೆ 76 ಕೋಟಿ ಸಿಕ್ತು ಆಡಳಿತಾರೂಢ BJP ಸರ್ಕಾರಕ್ಕೆ. ಆದರೆ ಅದೇ ಸಮಯದಲ್ಲಿ ಒರಿಸ್ಸಾದ ಆದಿವಾಸಿಗಳ, ದಲಿತರ, ಬಡವರ ಜಮೀನು, ನೀರು, ಬದುಕು ನಾಶ ಆಯಿತು. 76 ಕೋಟಿ ರೂಪಾಯಿ ಇಸ್ಕೊಂಡು ಈ ರೀತಿ ತನ್ನದೇ ಜನರ ಬದುಕನ್ನು ಸರ್ವನಾಶ ಮಾಡುವಂಥದ್ದು ದೇಶಭಕ್ತಿಯ?
ಇದೇ ಸಂದರ್ಭದಲ್ಲೇನೆ ಭಾರತೀಯ ಬಿಜು ಜನತಾದಳಗೂ ಕೂಡ ಅವರು 40 ಕೋಟಿ ರೂಪಾಯಿಯನ್ನು ಕೊಡ್ತಾರೆ. ಯಾಕಂದರೆ ಒರಿಸ್ಸಾದಲ್ಲಿ ರಾಜ್ಯ ಸರ್ಕಾರ ಇರುವಂಥದ್ದು ಬಿಜು ಜನತಾದಳ. ಅಲ್ಲಿಯ ಜನರು ಪ್ರತಿಭಟನೆ ಮಾಡಿದ್ರೆ ಲಾ ಅಂಡ್ ಆರ್ಡರ್ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಹೀಗಾಗಿ ಕೇಂದ್ರದಿಂದ ಪರವಾನಗಿ ಪಡ್ಕೊಳ್ಳೋದಕ್ಕೆ 250 ಕೋಟಿ, ರಾಜ್ಯ ಸರ್ಕಾರ ತನ್ನ ಪರವಾಗಿ ಜನರನ್ನು ಬಗ್ಗು ಬಡಿಯುವುದಕ್ಕೆ 40 ಕೋಟಿ ರೂಪಾಯಿ. ಸಿಂಹಪಾಲು ಬಿಜೆಪಿ ಪಕ್ಷಕ್ಕೆ, ನರಿಪಾಲು ರಾಜ್ಯದ ಪಕ್ಷಕ್ಕೆ. ಎರಡೂ ಪಕ್ಷಗಳು ಕೂಡ ಸಿಂಹದ ರೀತಿ ಒಂದು ರೀತಿ ಜನರನ್ನು ತಿಂತವೆ, ಇನ್ನೊಂದು ಸಿಂಹಗಳು ತಿಂದಾಕ್ಬಿಟ್ಟಿದ್ದನ್ನು ನರಿಗಳು ತಿಂತವೆ. ಕ್ರೊನಾಲಜಿ 3 ನೋಡೋಣ. 2022ರ ಮೇ ತಿಂಗಳಲ್ಲಿ ಇದೇ ಒರಿಸ್ಸಾದ ಕಲ್ಲಂಡಿ ಜಿಲ್ಲೆಯಲ್ಲಿ ಅಲ್ಯೂಮಿನಿಯಂ ಪ್ರಾಜೆಕ್ಟ್ನ ವಿಸ್ತರಣೆಯ ಬಗ್ಗೆ NGT, national green tribunal, ಬರೀ ಪರಿಸರ ಮಾಲಿನ್ಯ ಮತ್ತು ಪರಿಸರದ ಉಲ್ಲಂಘನೆಗಳ, ಪರಿಸರ ನಿಯಮಗಳ ಉಲ್ಲಂಘನೆಗಳ ಬಗ್ಗೆ ವಿಶೇಷವಾದಂಥ ಟ್ರಿಬ್ಯುನಲ್ ಏನಿದೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್, ರಾಷ್ಟ್ರೀಯ ಹಸಿರು ಪೀಠ ಏನಿದೆ, ಅದು 25 ಕೋಟಿ ರೂಪಾಯಿ ಫೈನ್ ಹಾಕುತ್ತೆ ವೇದಾಂತ ಕಂಪನಿಗೆ 2022ರ ಮೇನಲ್ಲಿ. 2022ರ ಜುಲೈ 25ಕ್ಕೆ ಎರಡೇ ತಿಂಗಳಲ್ಲಿ ಸುಮಾರು 25 ಕೋಟಿ ರೂಪಾಯಿ ಬಾಂಡನ್ನು, ಎಲೆಕ್ಷನ್ ಬಾಂಡನ್ನು ವೇದಾಂತ ಖರೀದಿ ಮಾಡುತ್ತೆ. ಆಲ್ಫಾ ನ್ಯೂಮೆರಿಕಲ್ ನಂಬರ್ ಮ್ಯಾಚ್ ಮಾಡಿದ ನಂತರ ಸಾಕ್ಷಿ ಪುರಾವೆಗಳ ಮೂಲಕ ಸಾಬೀತಾಗ್ತಿರೋದೇನಪ್ಪ ಅಂತಂದರೆ, ಆ ಇಡೀ 25 ಕೋಟಿ ರೂಪಾಯಿಯನ್ನು ಸಂಪೂರ್ಣವಾಗಿ ಎನ್ಕ್ಯಾಶ್ ಮಾಡ್ಕೊಂಡಿರುವಂಥದ್ದು ಬಿಜು ಜನತಾದಳ್ ಪಕ್ಷ. ಯಾಕಂದರೆ ವೈಲೇಷನ್ ಆಗಿದೆ, ವೈಲೇಷನ್ ಆದರೂ ಕೂಡ ಇವರು ಅಲ್ಯೂಮಿನಿಯಂ ಇದನ್ನು ಮುಂದುವರಿಸಬೇಕು. ಜನರು ಪ್ರತಿಭಟನೆ ಮಾಡಿದ್ರೆ ನಿಮ್ಮದೊಂದು 25 ಕೋಟಿ ರೂಪಾಯಿ ಇಟ್ಕೊಳ್ಳಿ ನಮ್ಮ ಕಡೆಯಿಂದ. ಅದೇ ಸಮಯದಲ್ಲೇ ವೇದಾಂತ ಕಂಪನಿ ಈ ಸುಮಾರು 55 ಕೋಟಿ ರೂಪಾಯಿಯನ್ನು ಕಾಂಗ್ರೆಸ್ಗೂ ಕೂಡ ಕೊಟ್ಟಿದೆ. ಕಾಂಗ್ರೆಸ್ಗೆ ಯಾಕೆ ಅಂತಂದರೆ, ವಿಶೇಷವಾಗಿ ರಾಜಸ್ಥಾನದಲ್ಲಿ ಇದೇ ವೇದಾಂತ ಗುಂಪಿಗೆ ಸೇರಿದಂಥ ಕೇರ್ನ್ ಆಯಿಲ್ ಅಂಡ್ ಗ್ಯಾಸ್ ಅನ್ನುವಂತಹ ಕಂಪನಿ ರಾಜಸ್ಥಾನದಲ್ಲಿ ತೈಲ ಮತ್ತು ನೈಸರ್ಗಿಕ ಅನಿಲದ ಯೋಜನೆಯ ವಿಸ್ತರಣೆ ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಬರ್ಮಾರ್ ಅನ್ನುವ, ರಾಜಸ್ಥಾನದ ಬರ್ಮಾರ್ ಅನ್ನುವ ಪ್ರದೇಶದಲ್ಲಿ ಸುತ್ತಮುತ್ತಲಿನ ಅಂತರ್ಜಲ ಮಾಲಿನ್ಯಗೊಂಡು ಅಲ್ಲಿಯ ಎಲ್ಲ ಜನ ದೊಡ್ಡ ಹೋರಾಟಕ್ಕೆ ಬೀದಿಗಿಳಿದಿದ್ರು. ಹೋರಾಟಕ್ಕೆ ಬೀದಿಗಿಳಿದಂಥ ಸಂದರ್ಭದಲ್ಲಿ ರಾಜಸ್ಥಾನದಲ್ಲಿ ಆಗ ಅಧಿಕಾರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರಕ್ಕೆ ವೇದಾಂತ ಕಂಪನಿ 55 ಕೋಟಿ ರೂಪಾಯಿ ಕೊಡುತ್ತೆ. ಕಾಂಗ್ರೆಸ್ ಸರ್ಕಾರ ಅದನ್ನು ಸ್ವೀಕರಿಸುತ್ತೆ. ಸ್ವೀಕರಿಸಿ ನಿರಾತಂಕವಾಗಿ ವೇದಾಂತದ ಶೋಷಣೆಯ ಮುಂದುವರಿಕೆಗೆ ಅವಕಾಶ ಮಾಡಿಕೊಡುತ್ತೆ. ಕ್ರೊನಾಲಜಿ 4 ನೋಡೋಣ. 2022ರ ಅಕ್ಟೋಬರ್ 27ನೇ ತಾರೀಕು ಇದೇ ಕೇರ್ನ ಮತ್ತು ಆಯಿಲ್ ಅಂಡ್ ಗ್ಯಾಸ್ ಕಂಪನಿಗೆ ರಾಜಸ್ಥಾನದಲ್ಲಿ 2030ರ ತನಕ ತಮ್ಮ ಯೋಜನೆಯನ್ನು ವಿಸ್ತರಣೆ ಮಾಡುವುದಕ್ಕೆ ಲೈಸೆನ್ಸ್ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ. ಯಾವಾಗ? 2022ರ ಅಕ್ಟೋಬರ್ 27ಕ್ಕೆ. 2022ರ ನವೆಂಬರ್ 14ನೇ ತಾರೀಕು ಕೇವಲ 18 ದಿನಗಳಲ್ಲಿ 110 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ಗಳನ್ನ ವೇದಾಂತ ಖರೀದಿ ಮಾಡುತ್ತೆ. ಅದರಲ್ಲಿ 110 ಕೋಟಿನಲ್ಲಿ 100 ಕೋಟಿ ರೂಪಾಯಿ BJP encash ಮಾಡ್ಕೊಂಡಿದೆ, 10 ಕೋಟಿ ರೂಪಾಯಿ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೊಂಡಿದೆ. ಸಿಂಹದ ಪಾಲು ಸಿಂಹಕ್ಕೆ, ನರಿಯ ಪಾಲು ನರಿಗೆ. ಇವನ್ನೆಲ್ಲ ಆಧರಿಸೇನೆ Organised Crime and Corruption Reporting Project ಅನ್ನುವಂತಹ ಅಂತಾರಾಷ್ಟ್ರೀಯ, ಭಾರತದ ಪತ್ರಕರ್ತರನ್ನು ಒಳಗೊಂಡಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಥರ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಸರ್ಕಾರದ ಮೇಲೆ ಒತ್ತಡ ತಂದು ಪರಿಸರ ಹಾಗೂ ಜನವಿರೋಧಿ ಕಾನೂನುಗಳನ್ನು ಜಾರಿಗೆ ತರ್ತಿದಾರಾ, ಅದರ ಮೂಲಕ ದೊಡ್ಡ ದೊಡ್ಡ ಭ್ರಷ್ಟಾಚಾರ ನಡೀತಿದೆಯಾ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡ್ತಿರುವಂತಹ ಸಂಸ್ಥೆ ತನ್ನ 2020ರ ಆಗಸ್ಟ್ನ ವರದಿನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂತಂದರೆ, ಈ Cairn Oil and Gas Company, Vedanta ಕಂಪನಿಯ ವೇದಾಂತ ಗುಂಪಿನ ಉಪಕಂಪನಿ ಏನಿದೆ ಅದು ಭಾರತ ಸರ್ಕಾರದ ಪರಿಸರ ನಿಯಮಗಳನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡುವುದಕ್ಕೆ ವಿಶೇಷ ಮಟ್ಟದ ಭ್ರಷ್ಟಾಚಾರವನ್ನು ಮಾಡ್ತಿದೆ ಅನ್ನೋ ವರದಿಯನ್ನು ಕೊಡುತ್ತೆ. ಅದಕ್ಕೆ ಪೂರಕವಾಗಿ 2023ರಲ್ಲಿ ಮೋದಿ ಸರ್ಕಾರ ತಂದಂಥ ಒಂದು ಹೊಸ ಬದಲಾವಣೆ ಏನಪ್ಪ ಅಂದರೆ, ಪರಿಸರ ನಿಯಮಗಳಿಗೆ ಇನ್ನು ಮುಂದೆ ದೊಡ್ಡ ದೊಡ್ಡ ಯೋಜನೆಗಳು ಪರಿಸರ ಅನುಮತಿಯನ್ನು ಪಡೆದ ನಂತರವೇ ಯೋಜನೆಯನ್ನು ಶುರು ಮಾಡಬೇಕು ಅನ್ನೋದು ಕಡ್ಡಾಯ ಇಲ್ಲ. ನೀವು ನಿಮ್ಮ ಯೋಜನೆಯನ್ನು ಜಾರಿ ಮಾಡಿ ಆ ನಂತರ ನೀವು ಪರಿಸರ ಅನುಮತಿಗೆ, ಸಾಮಾಜಿಕ ಅನುಮತಿಗೆ ನೀವು ಅಹವಾಲನ್ನು ಸಲ್ಲಿಸ್ಬೋದು ಹಾಗೂ ನಿಮ್ಮ ಯೋಜನೆಯನ್ನು ಮುಂದುವರಿಸ್ಬೋದು ಅಂತ ಮಾಡೋದು. ಒಂದು ಸತಿ ನೀವು ಕೋಟ್ಯಾಂತರ ರೂಪಾಯಿ ಪ್ಲ್ಯಾಂಟ್ ಹಾಕಿ ನೀವು ಯೋಜನೆ ಶುರು ಮಾಡಿದ ಮೇಲೆ ಪರಿಸರ ಅನುಮತಿ ನೀವು ಕೊಡಲೇಬೇಕಾಗುತ್ತೆ. ಅಂದರೆ ಸಂಪೂರ್ಣವಾಗಿ ಪರಿಸರ ಹಾಗೂ ಜನಪರವಾದಂಥ ನಿಯಮಗಳನ್ನೇ ಮೋದಿ ಸರ್ಕಾರ ಬದಲಾಯಿಸಿ ಗಣಿಗಾರಿಕೆ, ತೈಲ ಹಾಗೂ ನೈಸರ್ಗಿಕ ಅನಿಲದ ದೊಡ್ಡ ದೊಡ್ಡ ಕಂಪನಿಗಳು ಜನರ ಬದುಕನ್ನು ಸರ್ವನಾಶ ಮಾಡಿ, ಪರಿಸರವನ್ನು ನಿರ್ನಾಮ ಮಾಡಿ ತಮ್ಮ ಲಾಭವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಿಯಮಗಳನ್ನೇ ಬದಲಾಯಿಸಿದರು. ಕಾರಣ, ಕೇವಲ ಇಂತಹ ಕ್ಷೇತ್ರದಲ್ಲಿರುವ ಕಂಪನಿಗಳು ಸುಮಾರು 5,500 ಕೋಟಿ ರೂಪಾಯಿಯಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ. ನಾನು ಪದೇ ಪದೇ ಹೇಳ್ತಿರೋ ಹಾಗೆ ಇದು ಬರೀ ಎಲೆಕ್ಟ್ರಲ್ ಬಾಂಡ್ ಮೂಲಕ ಮಾತ್ರ ದಕ್ಕಿರೋ 5,500 ಕೋಟಿ ರೂಪಾಯಿ. ನಾವು ಮರೆಯೋದು ಬೇಡ. 2019ರಲ್ಲಿ ಸೆಂಟರ್ ಫಾರ್ ಮೀಡಿಯಾ ಸ್ಟಡೀಸ್ ಅನ್ನುವ ಸಂಸ್ಥೆ ಮಾಡಿರೋ ಅಧ್ಯಯನದ ಪ್ರಕಾರ 2019ರ ಚುನಾವಣೆಯಲ್ಲಿ BJP ಪಕ್ಷ ಆ ಒಂದು ಚುನಾವಣೆಗೆ ಮಾಡಿರುವ ವೆಚ್ಚ 27,000 ಕೋಟಿ ರೂಪಾಯಿ. ಅದರಲ್ಲಿ ಎಲೆಕ್ಟ್ರಲ್ ಬಾಂಡಿಂದ ಬಂದಿರೋದು ಕೇವಲ 4,000 ಕೋಟಿ. ಅಂದರೆ ಅಬ್ಬಬ್ಬ ಅಂದರೆ ಒಂದು 15% ಮಾತ್ರ. ಉಳಿದದ್ದು ಇದೇ ಕಂಪನಿಗಳು ಬೇರೆ ಬೇರೆ ಮೂಲದಿಂದ ಕೊಟ್ಟಿರ್ತವೆ. ಅದಕ್ಕೇನೆ ನಿಮಗೆ ಅದಾನಿ ಅಂಬಾನಿಗಳ ಪಟ್ಟಿ ದೊಡ್ಡದಾಗಿ ಇದರಲ್ಲಿ ಸಿಗದೇ ಇಲ್ಲ. ಸೊ ಈಗ ಇಂಥ ವೇದಾಂತ ಕಂಪನಿಯಿಂದ ಸರ್ಕಾರ ಭ್ರಷ್ಟಾಚಾರಕ್ಕೆ ಒಳಗಾಗಿ 400 ಕೋಟಿ ರೂಪಾಯಿ ಇಸ್ಕೊಂಡ್ರು ನಮಗೇನು ಅದಕ್ಕೆ ಅಂದ್ಕೊಂಡ್ರೆ, ಇದು ಎಲ್ಲೆಲ್ಲಿ ತನ್ನ ಯೋಜನೆಗಳನ್ನು ಹಾಕಿದೆ ಅಲ್ಲೆಲ್ಲ ಸಾಮಾನ್ಯ ಜನರ ಬದುಕನ್ನು, ದೇಶದ ಸಂಪನ್ಮೂಲವನ್ನು ಸರ್ವನಾಶ ಮಾಡಿ ತಾನು ಕೊಬ್ಬಿದೆ, ತನ್ನ ಪರವಾಗಿರುವ ಪಕ್ಷಗಳನ್ನು ಕೊಬ್ಬಿಸಿದೆ. ಇದು ನೇರವಾಗಿ ನಮ್ಮ ನಿಮ್ಮ ನಿತ್ಯ ಬದುಕಿನ ಪ್ರಶ್ನೆ. ನಮ್ಮ ಬದುಕನ್ನು ಕಸಿದು ಅವರ ಲಾಭವನ್ನು ಜಾಸ್ತಿ ಮಾಡುವುದಕ್ಕೆ ಎಲೆಕ್ಟ್ರಲ್ ಬಾಂಡ್ ಅಂತ ಹೆಸರು. ಇದು ಜನದ್ರೋಹ ಅಲ್ವಾ? ಇದು ದೇಶದ್ರೋಹ ಅಲ್ವಾ? ಈ ದೇಶದ್ರೋಹದ ಪ್ರಧಾನ ಸೂತ್ರಧಾರಿ, ಎಲ್ಲರಿಗಿಂತ ನಾನು ಶುದ್ಧ, ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳುವಂತಹ ಬಿಜೆಪಿ ಪಕ್ಷ ಅಲ್ವಾ? ಯೋಚನೆ ಮಾಡಿ. ನಮಸ್ಕಾರ.